ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಪ್ಪ. ಇವತ್ತು ಏನು ಸ್ಪೆಷಲ್ ಮಾಡ್ಲಾತೀನಿ ಅಂತಂದ್ರೆ ಸಾಬುದಾನಿ ಪಾಯಸ ಮಾಡಾತೀನಿ. ಇದು ಇನ್ನೊಂದು ಒಂದೊಂದು ಕಡೆ ಅಂತೂ ಸಬ್ಬಕ್ಕಿ ಅಂತ ಕರಿತಾರೆ, ನಾವಿಲ್ಲಿ ಸಾಬುದಾನಿ ಕರಿತೀವಿ. ಅದಕ್ಕಾಗಿ ಸಾಬುದಾನಿ ಪಾಯಸ ಮಾಡಾತೀನಿ. ಇದ್ರಾಗ ಸ್ಪೆಷಲ್ ಇನ್ನೊಂದು ಏನಪ್ಪ ಅಂತಂದ್ರೆ ಬೆಲ್ಲ ಹಾಕಿ ಮಾಡ್ಲಾತೀನಿ, ಸಕ್ಕರೆ ಏನು ಹಾಕಿಲ್ಲ. ಇದು ಪ್ರತಿಯೊಬ್ಬರು ಇಷ್ಟಪಡೋದಂಥದ್ದು ಒಂದು ಪಾಯಸ ಆಗಿರ್ತದೆ. ಮತ್ತು ಯಾಕೆ ಲೇಟ, ಮಾಡಂಬರ್ರಿ. ಈಗ ನೋಡ್ರಿ, ನಾ ಈ ಕಪ್ಪಿನಿಂದ ಒಂದು ಕಪ್ನಷ್ಟು ಈ ಸಾಬುದಾನಿ ಹಾಕಿದ್ದೆ. ಈಗ ನೆಂದ 1-1.5 ತಾಸು ಆಯ್ತು ನಾನು ಈಗ ನೆನೆಕಿಟ್ಟೀಗ. ಈಗ ನೋಡಿರಿ ನೆಂದವ, ಸ್ವಲ್ಪ ಇಷ್ಟಾದ್ರೆ ಸಾಕು, ಯಾಕಂದ್ರೆ ಮತ್ತೆ ಕುದಿಸೋದು ಇರ್ತದಲ್ಲ ಮೇಲೆ. ಈಗ ನೋಡಿರಿ ಪೂರ್ತಿ ಹಿಂಗೆ ಹಿಡಿದ್ರೆ ಹಿಂಗಾಗಬೇಕು ಇವು. ತೋರ್ಸ್ಲತ್ತೀನಿ ನೋಡ್ರಿ ಈಗ. ಈಗ ನೋಡ್ರಿ, ಈ ಕಪ್ಪಿಲೆ ಒಂದು ಕಪ್ನಷ್ಟು ಸಾಬುದಾನಿ ಇವು ನೆನೆ ಇಟ್ಟಿನಿ. ಈಗ ಆಲ್ರೆಡಿ ಇವು ನೆಂದವ. ಇಲ್ಲಿ ನೋಡ್ರಿ, ಹಿಂಗೆ ಮುಟ್ಟಿದ್ರೆ ಹಿಂಗೆ ಗೊತ್ತಾಲತ್ತದ. ಈಗ ಸ್ವಲ್ಪ ಈಗ ಇವು ಇದು ಅಲ್ಲತ್ತವ, ಮೆತ್ತಗಾಗ್ಯಾವ ಆಲ್ರೆಡಿ. ಈಗ ಇಟ್ಟಾದ್ರೆ ಸಾಕು. 1 ಗಂಟೆ ನೆನೆ ಇಟ್ರೆ ನಡೀತದೆ, ಬೇಕಾದಂಗೆ ನೆಂದಿರ್ತಾವ. ನಾನು ಸ್ವಲ್ಪ ಕೆಲಸ ಇತ್ತಂತೇಳಿ 1.5 ಗಂಟೆ ನಾವು ನೆನೆ ಇಟ್ಟಿನಿ, ಸ್ವಲ್ಪ ಸ್ವಲ್ಪ ಮಾಡೋದು ಲೇಟ್ ಆಗ್ತದೆ ಅಂತೇಳಿ. ಈಗ ನೋಡಿರಿ, ಈಗ ಇವು ಕುದ್ಸಮ್. ಈಗ ಇದಕ್ಕೆ 2-2.5 ಗ್ಲಾಸ್ನಷ್ಟು ನೀರು ಹಾಕೋತೀನಿ. ಎಷ್ಟು ಟೈಮ್ ಕುದೀತಾವಲ್ಲ, ಎಷ್ಟು ಕುದ್ದಷ್ಟು ಚಂದ ಅನ್ನಿಸ್ತವೆ. ಈಗ ಸಾಬುದಾನಿ ಹಾಕೊಳ್ಳೋಣ. ಈಗ ಸ್ವಲ್ಪ ನೀರು ಬೆಚ್ಚಗಾದ್ರೆ ಸಾಕು, ಇವು ಸಾಬುದಾನಿ ಹಾಕೊಳ್ಳೋಣ. ಈಗ ಸರಿಯಾಗಿಟ್ಟು ನೀರಾಗ ಕುಡಿಸ್ಕೊಳಮ್. ಯಾಕಂದ್ರೆ ಮೊದಲಿಗೆ ನೆನೆ ಇಟ್ಟಿರ್ತೀವಲ್ಲ, ಆ ನೀರನ್ನ ಕ್ಲೀನಾಗೆ ತೊಳ್ಕೊಂಡಿನಿ. ಆ ನೀರೇನು ಕೂಡಿಸ್ಕೊಂಡಿಲ್ಲ ಇಲ್ಲಿ. ಆಲ್ರೆಡಿ ಮೊದಲಿಗೆ ನಾನು ಒಂದು ಸಲ ಕ್ಲೀನಾಗಿ ಇದು ಮಾಡ್ಕೊಂಡು ಇಟ್ಕೊಂಡಿದ್ನ ತೊಳ್ಕೊಂಡು, ಮತ್ತು ಇವು ನೆಂದಿದ್ದ ನೀರಾಗೇನು ಇಡಬಾರ್ದು ಅಂತೇಳಿ ಮತ್ತೆ ಈಗ ಡೈರೆಕ್ಟ್ ನಾ ಒಮ್ಮೆ ನೀರು ಹಾಕಿನಿ. ಮತ್ತೆ ಅದ್ರಾಗ ಎಕ್ಸ್ಟ್ರಾ ನೀರು ಎರಡು ಗ್ಲಾಸ್ನ ಮ್ಯಾಗ ಸ್ವಲ್ಪ ಹಾಕಿನಿ ನೀರು. ಈಗ ಸ್ವಲ್ಪ ಒಂದು 5 ನಿಮಿಷ ತನಕ, ಒಂದು 5ರಿಂದ ಒಂದು 10 ನಿಮಿಷ ತನಕ ಕುದಿಲಾಕ್ ಬಿಡಮ್ಮ. ಈಗ ಮೀಡಿಯಮ್ ಫ್ಲೇಮ್ ಒಳಗೆ ಇಡಬೇಕಾದಷ್ಟು. ಈಗ ಒಂದು 5ರಿಂದ ಒಂದು 10 ನಿಮಿಷ ಕುದ್ಲಾಕ್ ಬಿಡಮ್ಮ. ಈಗ ಕುದಿತಾವೆ ಚಂದಾಗೆ. ಈಗ ನಾ ಇಲ್ಲಿ ಬೆಲ್ಲ ಹಾಕ್ಲಾತೀನಿ. ಯಾಕಂದ್ರೆ ಇದು ಈ ಥರ ಪಾಯಸ ಮಾಡ್ಬೇಕಾದ್ರೆ ಇದು ಸಕ್ರೆಕ್ಕಿಂತಲೂ ಬೆಲ್ಲಲ್ಲೇ ಚಲೋ ಅನ್ನಿಸ್ತದ. ಯಾಕಂದ್ರೆ ಸಕ್ರೆಕ್ಕಿಂತಲೂ ಬೆಲ್ಲನೂ ಹೆಲ್ದಿಗೂ ಚಲೋ. ಬೆಲ್ಲ ಡೈಲಿ ಮುಂಜಾನೆ ಬೆಲ್ಲ ಯಾಕಂದ್ರೆ ಬೆಲ್ಲನೂ ಒಂಥರ ಹೆಂಗಂದ್ರೆ ಆರೋಗ್ಯಕ್ಕೆ ತಂಪು ಬೆಲ್ಲ ತಿನ್ನೋದ್ರಿಂದ. ಅದಕ್ಕಾಗಿ ಬೆಲ್ಲ ಹಾಕಿ ಮಾಡ್ಲಾತೀನಿ. ಯಾಕಂದ್ರೆ ಇದು ಬೆಲ್ಲ ಹಾಕಿದ್ರೂ ಚಲೋ ಅನ್ನಿಸ್ತದೆ, ಸಕ್ರೆಗಿಂತಲೂ ಬೆಲ್ಲನೇ ಚಲೋ ಅನ್ನಿಸ್ತದೆ. ಅದಕ್ಕಾಗಿ ಎಲ್ಲ ಬೆಲ್ಲ ಹೆಚ್ಕೊಳತ್ತೀನಿ. ನಮ್ಮ ಚಿನ್ನರಿಗೆ ಹೆಂಗಂದ್ರೆ ಏನಾದರೂ ಸ್ಪೆಷಲ, ಯಾವಾಗಲೂ ಸ್ಪೆಷಲ್ ಮಾಡ್ತಾ ಇರ್ಬೇಕು, ಏನಾದರೂ ಸ್ವೀಟ. ಅವ್ನಿಗೆ ಸ್ವೀಟ್ ಅಂದ್ರೆ ಫೇವ್ರೇಟ್. ಯಾವಾಗಲೂ ಸ್ವೀಟ್ ಮಾಡಿದ್ರೆ ಏನು ಮಾಡ್ತೀರಿ ಏನು ಮಾಡ್ತೀರಿ ಅಂತ ಕೇಳ್ತಾನೆ ಇರ್ತಾನೆ. ಅದಕ್ಕಾಗಿ ಮಾಡ್ಲಾತೀನಿ, ಚಂದ ಆಗ್ತದ. ಇನ್ನೊಂದು ಸ್ವಲ್ಪ ಹಚ್ಕೊಳ್ಳೋಣ. ಬೆಲ್ಲ ಯಾವ ಕಡೆ ನೋಡಿದ್ರು ಆರೋಗ್ಯದಿಂದ ಭಾಳ ಅಂದ್ರೆ ಭಾಳ ಚಲೋ ಇದು ಬೆಲ್ಲ ಸಕ್ರೆಕ್ಕಿಂತಲೂ. ಮಕ್ಳಿಗೂ ಭಾಳ ಅಂದ್ರೆ ಭಾಳ ಚಲೋ ಇದು. ಅದಕ್ಕೆ ಡೈಲಿ ಒಂದು ಕಣ್ಣಿ ಆದರೂ ಒಂದು ಕಣ್ಣಿ ಆದರೂ ಡೈಲಿ ಮುಂಜಾನೆ ಬೆಲ್ಲ ತಿನ್ನಂತ ಹೇಳ್ತಾರೆ. ದೇಹಕ್ಕೂ ತಂಪು ಅನ್ನಿಸ್ತದ. ಅದಕ್ಕಾಗಿ ಬೆಲ್ಲದ ಮಾಡತ್ತೀನಿ ನೋಡಿರಿ. ಈಗ ಎಷ್ಟು ಸಾಕು, ಬೇಕಂದ್ರೆ ಮತ್ತೆ ಆಮೇಲೆ ರುಚಿ ನೋಡ್ಕಿಸಿ ಹಾಕೋಲಕ್ಕೆ ಬರ್ತದೆ. ಇಷ್ಟು ಪ್ರಮಾಣ ಬಿಡ್ತೀನಿ, ಅದು ಕುದಿಲತ್ತದ ನೋಡಮ್ಮ. ಈಗ ನೋಡಿರಿ, ಇಷ್ಟಾದ್ರೆ ಸಾಕು, ಇಷ್ಟು ಕುದ್ದದಲ್ಲ ಸಾಕು. ಇಲ್ಲಿ ನೋಡಿ ತೋರಿಸ್ತೀನಿ ಗ್ಯಾಸ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟಿಲ್ಲ, ಒಂದು 6-7 ನಿಮಿಷನಾಗ ಆಗ್ಯದ. ಇಲ್ಲಾಂದ್ರೆ ಒಂದು 10 ನಿಮಿಷ ತನಕ ಆದ್ರೆ ನಡೀತಿತ್ತು. ಇಷ್ಟಾದ್ರೆ ಸಾಕು. ಭಾಳ ಮೆತ್ತಗೆ ಬತ್ತ ಅತಿ ಕುದಿಸ್ಲಕ್ಕೆ ಹೋದ್ರೆ ಪೂರ್ತಿ ಕರಗಿ ಬಿಡ್ತಾವೆ ಇವು. ನೋಡಿರಿ, ತೋರಿಸ್ತೀನಿಲ್ಲ ಹಿಂಗೆ. ಮತ್ತೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಅದು ಕುದಿಸ್ಕೊಳ್ಳೋದಿರ್ತಲ್ಲ, ಮತ್ತು ಅವಾಗ ಇಟ್ಟು ಕುದಿಸೋದಿರ್ತದೆ. ಈಗ ಇಷ್ಟಕ್ಕೆ ಇಷ್ಟು ಸ್ಟಾಪ್ ಮಾಡಿ ಮೇಡಮ್, ಗ್ಯಾಸ್ ಸ್ವಲ್ಪ ಆಫ್ ಮಾಡಮ್ ಅನ್ಕತ್ತ ನಾನು. ಈಗ ಮತ್ತೆ ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮ್ ಒಳಗಿಟ್ಟು ಹಾಲು ಕುಡಿಸ್ಕೊಳತ್ತೀನಿ. ಹಾಲು ನೋಡಿರಿ, ನಿಮ್ಗೆ ಎಷ್ಟು ಪ್ರಮಾಣ ಬೇಕಷ್ಟು, ಯಾಕಂದ್ರೆ ಇದು ಗಟ್ಟಿನೇ ಆಗ್ತದೆ ಕುದಿಸ್ದಷ್ಟು. ಹಾಲು ಬಿಸಿ ಮಾಡಿದ್ದೇ ಇರಲಿ, ಅಂದರೆ ಬಿಸಿ ಮಾಡಿ ತಣ್ಣಗಾದ್ರೆ ನಡೀತದ. ಡೈರೆಕ್ಟ್ ನಾವು ಒಮ್ಮೆ ಬಿಸಿ ಮಾಡಲಿಲ್ಲದ ತಣ್ಣಗನ ಹಾಲು ಹಾಕಬಾರ್ದು ಇದಕ್ಕೆ. ಇಲ್ಲಿ ತೋರಿಸ್ಲತ್ತೀನಿ ನೋಡ್ರಿ, ಈಗ ನಾ ಬಿಸಿ ಮಾಡಿ ಇಟ್ಟಿನಿ. ಸ್ವಲ್ಪ ಬೆಚ್ಚಗೆ ಅದ ಅಂದ್ರೂ ತಣ್ಣಗೇನಿಲ್ಲ ಹಾಲು. ಆದಷ್ಟು ನಾವು ತಣ್ಣಗನು ಬಿಸಿ ಮಾಡಲಾರ್ದೆ ಹಾಕೋದ್ಕಿಂತಲೂ ಬಿಸಿ ಮಾಡಿ ಸ್ವಲ್ಪ ಬೆಚ್ಚಗಾಲಿ ಅಥವಾ ಆರಿದ್ರೂ ನಡೀತಾವ. ಈಗ ನೋಡಿರಿ, ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಟಿನಿ. ಮತ್ತು ಇದನ್ನು ಸಣ್ಣಗೆ ಕುದಿಲಿ ಜರ ಸ್ವಲ್ಪ ಗಟ್ಟಿ ಆಗ್ತದ. ಕುದಿಸಮ್ ಈಗ ಮ್ಯಾಗ ಮುಚ್ಚಿ ಒಂದು 5 ನಿಮಿಷ ಬಿಡಮು, ಮತ್ತು ಕುದೀತದೇನೋ ಸ್ವಲ್ಪ ಗಟ್ಟಿ ಆಗ್ತದ. ಈಗ ನೋಡಿರಿ, ಕುದಿಯೋದ್ರಾಗೆ ಸ್ವಲ್ಪ ಬೆಲ್ಲ ಕೂಡಿಸ್ಕೊಳಮು. ಆಲ್ರೆಡಿ ನಾ ಕಟ್ ಮಾಡಿ ಇಟ್ಕೊಂಡಿದ್ದದ. ಬೇಕಂದ್ರೆ ಮತ್ತೆ ನಾವು ಹಾಕೋಬೋದು, ರುಚಿ ನೋಡ್ಕೇಶಂದ್ರೆ ಹಾಕೋಬೋದು. ಹೆಚ್ಚ ಕಡಿಮೆ ಗೊತ್ತಾಗ್ತದ, ಸ್ವಲ್ಪ ಇದು ಮಾಡಿ ನೋಡಿದ್ರೆ ಗೊತ್ತಾಗ್ತದ ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ. ಗ್ಯಾಸ್ನ ಇಲ್ಲಿ ಹೇಳತ್ತೀನಿ ಮೊದಲಿಗೆ ಲೋ ಫ್ಲೇಮ್ ಒಳಗೆ ಇಟ್ಟಿನಿ ಗ್ಯಾಸ, ಹೈ ಫ್ಲೇಮ್ ಒಳಗೆ ಇಟ್ಟಿಲ್ಲ. ಯಾಕಂದ್ರೆ ತಳ ಒಮ್ಮೆ ಒತ್ಲಕ್ಕೆ ಚಲೋ ಬಿಡ್ತದೆ ಇದು. ಎಷ್ಟು ಸಣ್ಣಗೆ ಇದು ಕುದಿಸ್ಕೋತೀವಲ್ಲ ಅಷ್ಟು ಚೆಂದ ಕುದೀತದ, ಅಷ್ಟು ಗಟ್ಟಿನೂ ಆಗ್ತದ, ಸ್ವಲ್ಪ ಚೆಂದ ಚಲೋನು ಇದ್ರಾಗೂ ಆಗ್ತದ. ಈಗ ನೋಡ್ರಿ, ಅಗಳಕ್ಕೆ ಸ್ವಲ್ಪ ಗಟ್ಟಿ ಐತೆ ನೋಡ್ರಿ. ಈಗ ಮತ್ತೆ ಈ ಬೆಲ್ಲ ಕರಗ್ಲಾತದ ನೋಡ್ರಿ. ನೋಡ್ರಿ ಕುದಿಲತ್ತದ ನೋಡಿ ಈಗ. ಕುದಿಲಿದೆ ಅಷ್ಟೇ, ಒಂದೆರಡು ನಿಮಿಷ ಮ್ಯಾಗ ಮುಚ್ಚಿಬಿಡಮ್ ಈಗ ಮತ್ತೆ. ಈಗ ನೋಡ್ರಿ, ನಾ ಇಲ್ಲಿ ಇಷ್ಟು ಕಾಜು ಬಾದಾಮಿ ತೊಗೊಂಡೇನಿ. ಇಷ್ಟಾದ್ರೆ ಸಾಕು. ಬೇಕಂದ್ರೆ ಇನ್ನೂ ಜಾಸ್ತಿ ತಿನ್ಬೇಕಂದ್ರೂ ತೊಗೋಬೋದು. ಈ ಪೂರ್ತಿ ಪೂರ್ತಿ ಹಾಕೋದ್ಕಿಂತ ಸ್ವಲ್ಪ ಅರ್ಧ ಅರ್ಧ ಕಟ್ ಮಾಡ್ಕೊಳತ್ತೀನಿ ನಾ ಈಗ. ಸ್ವಲ್ಪ ಬಾದಾಮನ್ನು ಕಟ್ ಮಾಡ್ಕೊಳಮು. ಇಷ್ಟೇ ಕಟ್ ಮಾಡ್ಕೊಳಮ್. ಶಾವಿಗೆ ಪಾಯಸ ಅಲ್ಲಿ, ಈ ಸಬ್ಬಕ್ಕಿ ಪಾಯಸ, ಈ ಸಾಬುದಾನಿಗೆ ಇನ್ನೊಂದು ಹೆಸರು ನಿಂತು ಕರೀತಾರೆ ಸಬ್ಬಕ್ಕಿ ಅಂತ. ನಮ್ಮ ಕಡೆ ಎಲ್ಲ ಸಾಬುದಾನಿನೇ ಅಂತಾರೆ. ಸ್ವಲ್ಪ ಸಣ್ಣ ಮಾಡ್ಲಾತೀನಿ, ಚಲೋ ಅನ್ನಿಸ್ತದ ತಿನ್ನಕ್ಕೆ. ಈ ದಪ್ಪ ಆದ್ರೆ ಒಮ್ಮೆ ಬಾಯ ಬಾಯಕ್ಕಿಂತ ಸ್ವಲ್ಪ ಕಟ್ಟ ಸಣ್ಣ ಸಣ್ಣ ಮಾಡಿಟ್ರೆ ಸ್ವಲ್ಪ ಚಲೋ ಅನ್ನಿಸ್ತದೆ ತಿನ್ನಕ್ಕೂ. ಒಂದ್ರದಾಗ ಎರಡು ಮಾಡಿದ್ರೆ ಸಾಕಿಷ್ಟು. ಇವು ಕಟ್ ಮಾಡಮ್ ಈಗ ಬಾದಾಮ. ಇವನು ಒಂದ್ರದಾಗ ಎರಡು ಅಥವಾ ಮೂರು ಮಾಡಿದ್ರೆ ನಡೀತದ ನೋಡಿರಿ. ಇದು ಆಲ್ರೆಡಿ ಇದು ಬೆಲ್ಲ ಹೆಚ್ಕೊಂಡಿದ್ದದಲ್ಲ, ಅದ್ರಾಗೆ ಮಾಡ್ಲತ್ತೀನಿ ನಾ ಇಲ್ಲಿಗ. ಯಾಕಂದ್ರೆ ಇದ್ರಾಗೆ ಹಾಕೋದಿರ್ತದಲ್ಲ. ಇದು ಸಾಬುದಾನಿ ಇನ್ನೊಂದು ಏನಂದ್ರೆ ನಾವು ಕುದಿಸಿ ಏನು ಬಿಡ್ತೀವಲ್ಲ, ಅದೇನು ಎಷ್ಟು ಇದು ಇದು ಆದ್ರೂ ಅಳಸಾಗಂಗಿಲ್ಲ. ಯಾಕಂದ್ರೆ ನಾವು ಸ್ವಲ್ಪ ಎಟ್ಟೆ ಅಳಸ್ಬಿಟ್ರು ಆಮೇಲೆ ಒಂದು 5 ನಿಮಿಷ ಬಿಟ್ಟು ನೋಡಿದ್ರು ಅದು ಮತ್ತೆ ಗಟ್ಟಿನೇ ಆಗಿರ್ತದೆ ಸಾಬುದಾನಿ. ಅದೇನು ಅಳಸಾಗ್ತದ, ನಾವು ಜಾಸ್ತಿ ನೀರು ಹಾಕೋದಲ್ಲಿ ಹಾಲು ಹಾಕೋದಲ್ಲಿ ಹಂಗೆ ಮಾಡ್ಬೇಕಪ್ಪ ಅನ್ನಂಗೇನಿರಲ್ಲ. ಆದ್ರೆ ಹತ್ತಿನೂ ಹಂಗಂತೇಳಿ ಹತ್ತಿನೂ ನೀರಲ್ಲಿ ಹಾಕಬಾರ್ದು. ತೀರಾ ಅಳಸದ್ರ ಅದು ತಿನ್ನಕ್ಕೂ ಚಲೋ ಅನ್ಸಂಗಿಲ್ಲ.
ಸ್ವಲ್ಪ ಅಟ್ಟೆ ಅಷ್ಟು ಗಟ್ಟಿನೂ ಅಲ್ಲ, ಶಾವಿಗೆ ಪಾಯಸ ಮಾಡ್ತೀವಲ್ಲ ಅದೇ ಮೆಜರ್ಮೆಂಟ್ ಒಳಗೆ ಇದನ್ನು ಮಾಡಬೇಕು. ಅದೇ ಲೆಕ್ಕ ಇಟ್ಕೊಂಡು ಇದನ್ನು ಮಾಡಬೇಕೀಗ. ಇದು ಎಲ್ಲ ಕಟ್ ಮಾಡ್ಕೊಂಡಾಗಿಂದ ಇನ್ನು ಏಲಕ್ಕಿ ಒಂದು ಹಾಕಬೇಕಲ್ಲ, ಅದಕ್ಕೆ ಇದು ಆಗಿಂದ ಇವು ಫ್ರೈ ಮಾಡ್ಕೊಂಡಿದ್ದೆ. ಏಲಕ್ಕಿ ಹಾಕ್ಲಿಕ್ಕೆ ಬರ್ತದೆ, ಏಲಕ್ಕಿ ಡೈರೆಕ್ಟ್ ಕುಟ್ಟನ ಹಾಕ್ಲಿಕ್ಕೆ ಬರ್ತಿರ್ತದೆ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಇವೇ ಲೇಟ್ ಆಗ್ತದೆ. ನಾ ಇಷ್ಟು ಪ್ರಮಾಣ ಹಾಕೊಂಡು ತೊಗೊಳತ್ತೀನಿ ಈಗ. ನೀವಿಲ್ಲ ನಮ್ಮ ಕಾಜು ಬಾದಾಮ್ ಜಾಸ್ತಿ ಇಷ್ಟ ಅಂದರೂ ಇನ್ನೂ ತೊಗೋಬೋದು ಜಾಸ್ತಿ. ಅವೇನು ಜಾಸ್ತಿ ಆದ್ರೆ ಎಷ್ಟು ಆತೋ ಅಷ್ಟು ಚಂದ ಅನ್ನಿಸ್ತದೆ, ಎಷ್ಟು ಜಾಸ್ತಿ ಆಗ್ತೀವೋ ಅಷ್ಟು ಚಲೋನೇ ಅನ್ನಿಸ್ತವೆ. ನಾನು ಸದ್ಯಕ್ಕೆ ಇಷ್ಟು ತೊಗೊಂಡಿನಿ ಈಗ. ಈಗ ಫ್ರೈ ಮಾಡೋ. ಇಲ್ಲಿ ನೋಡ್ರಿ, ನಾ ತುಪ್ಪ ಹಾಕಿ ತುಪ್ಪದಾರೆ ಫ್ರೈ ಮಾಡ್ಲತ್ತೀನಿ. ತುಪ್ಪ ಇಲ್ಲಾಂದ್ರೆ ಎಣ್ಣೆನೂ ಹಾಕೋಬೋದು. ತುಪ್ಪ ಹಾಕಿದ್ರೆ ಒಂಥರ ಫ್ಲೇವರ್ನು ಚಲೋ ಅನಿಸ್ತದೆ, ಘಮ ಘಮ ಸ್ಮೆಲ್ನು ಬರ್ತದೆ. ಅದಕ್ಕಾಗಿ ತುಪ್ಪ ಇಲ್ಲಾಂದ್ರೆ ಹಾಕೋಬೋದು, ಅದೇನಿಲ್ಲ ನಡೀತದೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನಾನು ಇವು ಫ್ರೈ ಮಾಡಬೇಕು. ಸ್ವಲ್ಪ ಕೆಂಪು ಕಲರ್ ಆತ ನೋಡು, ಅವಾಗ ಬಿಟ್ಟು ಬಿಡಬೇಕು. ಗ್ಯಾಸ್ ಆದಷ್ಟು ಲೋ ಫ್ಲೇಮ್ ಒಳಗಿಟ್ರೆ ಸರಿಯಾಗಿ ಫ್ರೈ ಆಗ್ತವ. ಈಗ ನೋಡಿರಿ, ಇಷ್ಟಾದ್ರೆ ಸಾಕು. ಜಾಸ್ತಿ ಆದ್ರೆ ಹೊತ್ತಿ ಸ್ಮೆಲ್ ಬರ್ತದೆ. ಪೂರ್ತಿ ಕಲರ್ ಚೇಂಜ್ ಆಗ್ಯದ ನೋಡ್ರಿ ಈಗ. ಇಷ್ಟು ಪ್ರಮಾಣ ಆದ್ರೆ ಸಾಕು ನಾವು ಫ್ರೈ ಮಾಡ್ಕೊಂಡಿದ್ದು. ಮತ್ತು ಜಾಸ್ತಿ ಆದ್ರೆ ಹೊತ್ಲಕ್ಕೆ ಚಾಲು ಆಗ್ಬಿಡ್ತಾವೆ ಈಗ. ಅದಕ್ಕಲ್ಲೇ ಗ್ಯಾಸ ಯಾವಾಗಲೂ ಲೋ ಫ್ಲೇಮ್ ಒಳಗಿಟ್ಟೆ ಫ್ರೈ ಮಾಡಿದ್ರೆ ಚಲೋ ಅನ್ನಿಸ್ತದೆ. ಈಗ ನೋಡಿರಿ, ಇಷ್ಟು ಸ್ವಲ್ಪ ಗಟ್ಟಿಯಾಗ್ಯದ ಇದು. ಇದ್ರೊಳಗೆ ಅವು ಕಾಜು ಬಾದಾಮಿ ಫ್ರೈ ಮಾಡ್ಕೊಂಡಿದ್ದೇವಲ್ಲ, ಕೂಡಿಸ್ಕೊಳಮ್. ಈಗ ಹಾಕೊಳಮ್ ಇದ್ರಾಗ ನೋಡಿರಿ. ಈಗ ನೋಡಿರಿ, ಎಲ್ಲ ಹಾಕ್ಕೊಂಡಿದ್ದಾಯಿತು. ಇವೆಲ್ಲ ಮಿಕ್ಸ್ ಮಾಡ್ಕೊಳಮ್ ಈಗ, ಸರಿಯಾಗಿ ಕೂಡಿಸ್ಕೊಳಮ್ ಈಗ. ಗ್ಯಾಸ ಚಾಲು ಇಟ್ಟಿನ, ಲೋ ಫ್ಲೇಮ್ ಒಳಗೆ ಇಟ್ಟಿನ ಈಗ. ಗಟ್ಟಿಯಾಗ್ಯದ ನೋಡಿರಿ ಸ್ವಲ್ಪ. ಇಷ್ಟು ಕುದಿಸ್ಬಿಟ್ರೆ ಇನ್ನೂ ಸ್ವಲ್ಪ ಗಟ್ಟಿನೇ ಆಗ್ತದೆ ಹೊರತು ಇದು ಮತ್ತೇನು ಇದು ಆಗಲ್ಲ, ಇಷ್ಟೇ ಆಗಲ್ಲ. ಇನ್ನೂ ಸ್ವಲ್ಪ ಗಟ್ಟಿನೇ ಆಗ್ತದೆ ಬಿಟ್ಟಂಗೆ ಬಿಟ್ಟಂಗೆ. ಇನ್ನೊಂದು ಸ್ವಲ್ಪ ಕುದ್ಸಮ್ ಇದು. ಈಗ ನೋಡಿರಿ, ಒಂದು 4ರಿಂದ ಒಂದು 5 ಇಲಾಚಿ ತೊಗೊಂಡೀನಿ. ಆದಷ್ಟು ಇಲಾಚಿ ಸೊಟ್ಟದಕ್ಕಿಂತ ಅಂದ್ರೆ ಒಳಗೆ ಇಲಾಚಿ ನಾವು ಸಣ್ಣ ಸ್ವಲ್ಪ ಕಾಳು ತೊಗೊಳಕಿಂತ ಹಿಂಗೆ ದಪ್ಪ ಇದ್ದು ತೊಗೊಂಡ್ರೆ ಚಲೋ ಅನ್ನಿಸ್ತದೆ. ಅವು ಸಣ್ಣ ಇದ್ದಿದ್ದು ಎಷ್ಟು ನಾವು 10 12 ಹಾಕಿದ್ರು ನಾವು ಮತ್ತೆ ಕಾಳು ಅನ್ನಂಗೆ ಅನ್ಸಲ್ಲ. ನೋಡಿರಿ, ಹಿಂಗೆ ಸ್ವಲ್ಪ ದಪ್ಪ ಇದ್ರೆ ಚಲೋ ಅನ್ನಿಸ್ತದೆ. ಒಂದು 4 ಹಾಕಿದ್ರು ಪೂರ್ತಿ ಕಾಳು ಕಾಳೇ ಇರ್ತಾವೆ. ಆದಷ್ಟು ಸ್ವಲ್ಪ ದಪ್ಪ ಇದ್ದಿದ್ದೆ ತೊಗೋಬೇಕು. ಇಲ್ಲಿ ದಪ್ಪ ಇದ್ದಿದ್ದೆ ತೊಗೊಂಡೀನಿ, ಸ್ವಲ್ಪ ಕಾಳು ಕಾಳು ಉಚ್ಚಲಾತೀನಿ. ಇಷ್ಟು ಈಗ ಉಚ್ಚಮ್. ಮೇನ್ ಇದ್ರಾಗ ಘಮ ಘಮ ಅಂತ ಸ್ಮೆಲ್ ಬರೋದೇ ಇಲಾಚಿ ಅಂತಲೇ. ಇದಕ್ಕೆಲ್ಲ ಹೆಡ್ ವಾಶ್ ಇದ್ದಂಗೆ ಇದು. ಪಾಯಸ ಮಾಡೋದಾಗಲಿ ಅಥವಾ ಯಾವುದೇ ನಾವು ಸ್ವೀಟ್ ಐಟಮ್ ಮಾಡ್ಬೇಕಾದ್ರೂ ಇಲಚ್ಚಿ ಹಾಕ್ದೇ ಆ ಅಡುಗೆ ಪೂರ್ಣ ಆಗಂಗಿಲ್ಲ ಅಂತ ಅನ್ಕೋಬೇಕು ನಾವು. ಯಾವುದೇ ಸ್ವೀಟ್ ಐಟಮ್ ಮಾಡಿದ್ರೂ ಅಡುಗೆ ಅಂತೂ ರುಚಿ ಖಾರ ಅಡುಗೆಗೂ ಹಾಕ್ತಾರೆ. ಸ್ಪೆಷಲಿ ಖಾರ ಅಡುಗೆಗಿನ ಬಿಟ್ಟರೆ ನಡೀತದೆ. ಆದ್ರೆ ಸ್ವೀಟ್ ಐಟಮ್ಗಂತೂ ಫಿಕ್ಸ್ ಹಾಕಲೇಬೇಕಾದ ಒಂದು ಐಟಮ್ ಅಂದ್ರೆ ಇದು ಏಲಕ್ಕಿ. ಈಗ ನೋಡಿರಿ, ಎಲ್ಲ ಇದು ಮಾಡ್ಕೊಂಡೀನಿ. ಇಷ್ಟಾಗ್ಯಾವ ನೋಡ್ರಿ ಈಗ. ಸರಿಯಾಗಿ ಸ್ವಲ್ಪ ಸಣ್ಣಗೆ ಕುಟ್ಕೊಳ್ಳೋಣ, ಸ್ವಲ್ಪ ಸಣ್ಣಗೆ ಕುಟ್ಟಮ್ ಇದು.
ಸಣ್ಣ ಕುಡ್ದತ್ತು ಮತ್ತು ಸಣ್ಣ ಯಾಕೆ ಕುಟ್ಬೇಕತ್ತ, ಸ್ವಲ್ಪ ದಪ್ಪ ಹಾಕಿದ್ರೆ ನಡೆಯಂಗಿಲ್ಲ. ಯಾಕತ್ತಂದ್ರೆ ಇಲ್ಲಾಂದ್ರೆ ಕಚ್ ಕಚ ಈ ಪಾಯಸಾಲಿ ಅದಲ್ಲಿ ತಿನ್ನೋ ಮತ್ತಿಗೆ ಬಾಯಾಗ ಮೇನ್ ಕಚ್ ಕಚ್ ಅಂತ ಒಂದು ಕಾಳು ಥರ ಇವೇ ಬಂದುಬಿಡ್ತಾವೆ. ಆದಷ್ಟು ಪೂರ್ತಿ ಪುಡಿ ಪುಡಿಯಾಗಿ ಕುಟ್ಟಿದ್ರೆ ಚಲೋ ಅನಿಸ್ತದೆ ಹಾಕ್ಲಕ್ಕನು. ತಿನ್ನಕ್ಕೆ ಇದು ಬಾಯಾಗ ಇಲಚ್ಚಿ ಹಾಕಿ ಅನ್ನೋದು ಗೊತ್ತಾಗಂಗಿಲ್ಲ. ಅಷ್ಟು ಸಣ್ಣ ಸಣ್ಣ ಕುಟ್ಟಿದ್ರೆ ಏನು ಅನ್ಸ್ಬಿಡ್ತದೆ, ಬಡ ಬಡ ಆ ಪಾಯಸದೊಳಗೆ ತಿನ್ನಾಕ ಗೊತ್ತಾಗಂಗಿಲ್ಲ, ಬಡ ಬಡ ಹೋಗ್ಬಿಡ್ತದೆ. ಇಲ್ಲಾಂದ್ರೆ ನಾವು ದಪ್ಪ ಸ್ವಲ್ಪ ದಪ್ಪ ದಪ್ಪ ಬಿಟ್ಟೆವು ಅಂದ್ರೆ ಪೂರ್ತಿ ಕಾಳು ಬಾಯಾಗ ಇವೇ ಬಂದಂಗೆ ಆಗ್ಬಿಡ್ತಾವೆ. ಇಲ್ಲಿ ನೋಡಿರಿ, ಪೂರ್ತಿ ಪುಡಿ ಪುಡಿ ಆಗ್ಯದ. ಇಷ್ಟಾದ್ರೆ ಸಾಕು. ಈಗ ಹಾಕಮ್ಮ ಅದಕ್ಕೆ. ಇಷ್ಟು ಹಾಕಮ್ಮ. ಈಗ ಒಂದು ಮತ್ತೆ ಕೂಡಿಸ್ಕೊಳಮಿದೆ. ಈಗ ಇಷ್ಟು ಕೂಡಿಸ್ಕೊಳಮಿದೆ. ಈಗ ಇದು ಯಾಲಕ್ಕಿ ಹಾಕಿದ ಮ್ಯಾಗೆ ಸ್ಮೆಲ್ಲೇ ಚೇಂಜ್ ಆಗ್ಬಿಡ್ತದೆ, ಪೂರ್ತಿ ಘಮ ಘಮ ಅಂತ ಸ್ಮೆಲ್ ಬರ್ತದೆ. ಈಗ ನಾ ಇಲ್ಲಿ ಇದು ಯಾಲಕ್ಕಿ ಇಲಚ್ಚಿ ಸೊಟ್ಟಿನೂ ಹಾಕಿನಿ. ಯಾಕತ್ತಂದ್ರೆ ಯಾಲಕ್ಕಿ ಸೊಟ್ಟಿದು ಬಿಸಾಕೇಬಾರ್ದು, ಇದನ್ನು ಒಂದು ಸೊಟ್ಟಿನೂ ಯೂಸ್ ಆಗ್ತದೆ. ಯಾಕತ್ತಂದ್ರೆ ನಾವು ಇದಕ್ಕೆ ಹಾಕಲಿಲ್ಲ ಅಂದ್ರೆ, ಒಂದು ವೇಳೆ ಸೊಟ್ಟಿ ಇದಕ್ಕೆ ಹಾಕಲಿಲ್ಲ ಅಂದ್ರೂ ಚಾಪಡಿ ಒಳಗೂ ಹಾಕಿಡ್ಬೋದು. ಯಾಕಂದ್ರೆ ಜಾಸ್ತಿ ಹಾಗೆ ಮಾಡ್ತಿದ್ದೆ ನಾ, ಈ ಸಲ ಇರಲಿ ಅಂತೇಳಿ ಹಾಕೀನಿ. ಈಗ ನೋಡಿರಿ, ಗ್ಯಾಸ್ ಹಾಗೆ ಚಾಲೂನೇ ಅದ, ಆದಷ್ಟು ಲೋ ಫ್ಲೇಮ್ ಒಳಗೆ ಇಟ್ಟೀನಿ, ಸ್ವಲ್ಪ ಕುದಿಲಿ ಅಂತೇಳಿ. ಈಗ ಮುಗಿದು ಕಂಪ್ಲೀಟ್ ಆಯಿತು. ಈ ಥರ ಮನ್ಯಾಗ ನೀವು ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದ. ಈ ಸಕ್ರೆಕ್ಕಿಂತಲೂ ಬೆಲ್ಲದ್ದು ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತದ. ಒಂದು ಸಲ ಮಾಡಿ ನೋಡಿರಿ. ದೊಡ್ಡೋರು ಹಿಡ್ಕೊಂಡು ಸಣ್ಣವ್ರ ತನಕ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಸ್ಪೆಷಲಿ ಮಕ್ಕಳಂತ್ರ ಭಾಳ ಇಷ್ಟಪಟ್ಟು ತಿಂತಾರೆ ಇದು. ಇದೇನು ಜಾಸ್ತಿ ಐಟಮ್ನೂ ಹತ್ತಂಗಿಲ್ಲ, ಮನೇಲಿ ಇದ್ದಿದ್ದ ಐಟಮ್ ತೊಗೊಂಡು ಮಾಡ್ಬೋದು. ನೋಡಿರಿ ಎಷ್ಟು ಮಸ್ತ್ ಆಗ್ಯದ ನೋಡಿರಿ. ಇಲ್ಲಾಂದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕಂದ್ರೆ ಇನ್ನೂ ಕುದಿಸ್ಕೋಬೋದು. ನಾ ಈಗ ಸದ್ಯಕ್ಕೆ ಇಷ್ಟೇ ಕುದಿಸೀನಿ. ಮತ್ತು ಸ್ವಲ್ಪ ಬಿಟ್ಟರೆ ಒಂದು 10-15 ನಿಮಿಷ ಮತ್ತು ಸ್ವಲ್ಪ ಪ್ರಮಾಣ ಗಟ್ಟಿ ಆತದೆ ಇದು. ಸ್ವಲ್ಪ ಬಿಸಿ ಮಾಡಿರ್ತೀನಲ್ಲ, ಬಿಸಿ ಆದ್ರೆ ಸ್ವಲ್ಪ ಬಿಟ್ರೆ ಮ್ಯಾಗ ಮುಚ್ಚಿಬಿಟ್ರೆ ಸ್ವಲ್ಪ ಗಟ್ಟಿನೇ ಆಗ್ತದೆ. ಇಲ್ಲಾಂದ್ರೆ ತಣ್ಣಗಾದ ಮ್ಯಾಗ ಬಿಟ್ಟರೆ ಜಾಸ್ತಿ ಏನಿದು ಆಗಂಗಿಲ್ಲ. ಈಗ ಆಲ್ರೆಡಿ ಬಿಸಿ ಅದಲ್ಲ, ಈಗ ಮ್ಯಾಗ ಮುಚ್ಚಿ ಒಂದು 5 ನಿಮಿಷ ಬಿಟ್ಬಿಡ್ತೀನಿ, ಮತ್ತು ಸ್ವಲ್ಪ ಗಟ್ಟಿ ಆಗ್ತದೆ. ನಾ ಯಾಕೆ ಯಾವಾಗಲೂ ಲೋ ಫ್ಲೇಮ್ ಇಡು ಅಂತ ಹೇಳಿದ್ನಂತಂದ್ರೆ, ಇದು ಹೆಂಗಂದ್ರೆ ಲೋ ಫ್ಲೇಮ್ ಒಳಗೆ ಇಟ್ರು ಒಂದೊಂದು ಟೈಮ್ ಇದು ಸಾಬುದಾನಿ ತಳಗೆ ಹತ್ಕೋತಿರ್ತದೆ. ಅದಕ್ಕಾಗಿ ಹೈ ಫ್ಲೇಮ್ ಒಳಗೆ ಏನಾದರೂ ಇಟ್ಟು ಅಂದ್ರೆ ಪೂರ್ತಿ ಈಗ ತಳಕ್ಕೆಲ್ಲ ಹತ್ಕೊಂಡು ಜಿಗ್ ಜಿಗ್ ಅಂಟಿ ಬಿಡ್ತದೆ. ಇಲ್ಲಿ ನೋಡ್ರಿ, ಲೋ ಫ್ಲೇಮ್ ಒಳಗೆ ಇಟ್ಟಿನಂದ್ರೆ ಇಷ್ಟು ಹತ್ಕೊಂಡದ, ಸ್ವಲ್ಪ ಸ್ವಲ್ಪ ಹತ್ಕೊಂಡಿರ್ತದೆ. ಹಾಗೆ ಹಾಗೆ ತಿರುವಾಡ್ಕೋತಿದ್ರೆ ಚಲೋ, ಇಲ್ಲಾಂದ್ರೆ ಒಮ್ಮೆ ಹತ್ತತ್ತಂದ್ರೆ ಮತ್ತದು ತೆಗಿಲಿಕ್ಕೆ ಟೈಮ್ ಹೋಗ್ತದ. ಇಲ್ಲಿ ನೋಡ್ರಿ, ಈಗ ಈಗ ಮತ್ತೆ ಸ್ವಲ್ಪ ಗಟ್ಟಿ ಐತೆ ನೋಡ್ರಿ. ಈಗ ಮ್ಯಾಗ ಮುಚ್ಚಿಬಿಟ್ರೆ ಕಂಪ್ಲೀಟ್ ಆಯ್ತು ಈಗ ಸಾಬುದಾನಿ ಪಾಯಸ ಅಥವಾ ಸಬ್ಬಕ್ಕಿ ಪಾಯಸ. ನಾವು ಜಾಸ್ತಿ ಎಲ್ಲ ಈ ಕಡೆ ಸಾಬುದಾನಿ ಪಾಯಸನೇ ಸಾಬುದಾನಿ ಅಂತ ಕರಿತೀವಿ.
ಈಗ ನೋಡ್ರಿ, 10-15 ನಿಮಿಷ ಬಿಟ್ಟಿಂದ ಎಷ್ಟು ಗಟ್ಟಿ ಪ್ರಮಾಣ ಆಗ್ಯದ ಅಂತೇಳಿ. ನಾ ಏನು ಮತ್ತೆ ಬಿಸಿ ಮಾಡಿಲ್ಲ, ಏನೂ ಮಾಡಿಲ್ಲ. ಆರದ ಬಳಕ ಮ್ಯಾಗ ಮುಚ್ಚಿ ಒಂದು 10-15 ನಿಮಿಷ ಬಿಟ್ರೆ ತಂತಾನೇ ಈ ಮಟ್ಟಕ್ಕೆ ಗಟ್ಟಿ ಆಗ್ತದೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ. ನೀವು ಈ ಥರ ಮಾಡಿ ನೋಡಿರಿ, ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.